ಅವರು ಸೇನೆಗೆ ಸೇರಿದಾಗಿಂದ ಈ ಒಂದು ಕುಟುಂಬಕ್ಕೆ ಬಹಳಷ್ಟು ಆಶ್ರಯ ಆಗಿದ್ರು. ಅವರು ಇವ್ರು ಚಿಕ್ಕವ್ರು ಇರುವಾಗನ ಇವ್ರ ತಂದೆ ತೀರ್ಕೊಂಡಿದ್ರು. ಇವ್ರ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಕಠಿಣ ಇತ್ತು. ಇವ್ರು ಸೇರ್ಕೊಂಡ ಮೇಲೆ ಇವರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿತ್ತು. ಇನ್ನು ಮುಂದಾದ್ರೂ ಕೂಡ ಇವರಲ್ಲಿ ಇನ್ನೊಬ್ಬ ತಮ್ಮ ಅದಾನು, ತಂಗಿ ಅದಾರು. ಅವರಿಗೆ ಯಾರಿಗೆ ರೇಕೋಲಕ ಸರ್ಕಾರಿ ನೌಕರಿ ಕೊಟ್ಟ ಅವು ಆ ಕುಟುಂಬಕ್ಕೆ ಆಶ್ರಯ ಆಗ್ಬೇಕಂತೇಳಿ ಈ ನಮ್ಮ ಮನವಿ ಐತಿ. ಮುಂದ ದೇವರಲ್ಲಿ ಏನಪ್ಪಾ ಅಂದ್ರ ಆ ಒಂದು ದುಃಖವನ್ನ ತಡ್ಕೊಳ್ಳುವಂತ ಶಕ್ತಿ ಅವರ ಮನೆಯವ್ರಿಗೆ ಮತ್ತು ಅವ್ರ ತಾಯಿಗೆ ಅವ್ರ ತಮ್ಮಗೆ ಕೊಡ್ಲಿ ಅಂತೇಳಿ ನಾವ್ ಇಷ್ಟು ಕೇಳ್ಕೊತೀವಿ.
ನಮ್ಮೊಂದಿಗೆ ಗ್ರಾಮಸ್ಥರಿದ್ದಾರೆ, ಈ ಊರಿನ ಗುರು ಹಿರಿಯರಿದ್ದಾರೆ. ಅವ್ರು ಏನು ಹೇಳ್ತಾರಂತ ಕೇಳೋಣ ಬನ್ನಿ. ಸರ್, ಇದು ಯಾವಾಗ ಆಯಿತು, ಹೆಂಗಾಯ್ತು?
ಇನ್ನು ಸಾಯಂಕಾಲ ಆರೂವರೆಗೆ ಆಗೈತೆ ರೀ.
ಹಾಂ,
ನಮಗೆ ಗುರ್ತಾಗಿದ್ದು ಬೆಳಗ್ಗೆ ಗುರ್ತಾಗೈತಿ.
ಬೆಳಗ್ಗೆ ಬಿಡ್ತಾರೆ.
ಹಾಂ, ಬೆಳಗ್ಗೆ ಗುರ್ತು.
ಅಂದ್ರೆ ಏನು ಪೂರಾ ಗಾಡಿನ ಬಿದ್ದಿತ್ರಿ ಸರ್?
ಹಾಂ, ಗಾಡಿನ ಪಲ್ಟಿ.
ಅಂದ್ರೆ ಮೊದಲು ಎಲ್ಲಿ ಎಲ್ಲಿದ್ರು ಸರ್, ಯಾವ್ರಿಗಿದ್ರು?
ಹಿಮಾಚಲಕ್ಕೆ ರೀ.
ಈಗ ಯಾವ್ರಿಗೆ ಬಂದಿದ್ರು ಸರ್?
ಜಮ್ಮುಗೆ ಹೋಗ.
ಜಮ್ಮು ಕಾಶ್ಮೀರ.
ಹಾಂ, ಜಮ್ಮು ಕಾಶ್ಮೀರ ಹೊಂಟ್ರಿ.
ಪಂಜಾಬ್ಗಿದ್ರು ಸರ್?
ಪಂಜಾಬ್ ಪೈಲ್ ಇತ್ತು ರೀ.
ಎಲ್ಲಿ ಪಂಜಾಬ್ದಿಂದ ಜಮ್ಮು ಕಾಶ್ಮೀರ ಜಮ್ಮು ಕಾಶ್ಮೀರಕ್ಕೆ ಬಂದಾರು.
ಹಾಂ ಹಾಂ, ಇಲ್ಲ, ಹಿಮಾಚಲ ಹಿಮಾಚಲದಿಂದ ಜಮ್ಮುಗೆ ಹೊಂಟ್ರಿ.
ಇಲ್ಲ, ಹಿಮಾಚಲ ಹಿಮಾಚಲ
ಜಮ್ಮು ಕಾಶ್ಮೀರ.
ಹ್ಞೂ ರೀ.
ಸರ್, ನಿಮ್ಮ ಅನಿಸಿಕೆ?
ಏನು ಪಾಪ ಸಣ್ಣ ಹುಡುಗ ಅಗದಿ ಏನು ಹಳೇದು ಮೊನ್ನೆ ಮೊನ್ನೆನ ಅವ್ರ ಮಿಸ್ಸಸ್ನು ಹೊಳ್ಳಿ ಬಂದ್ರಲ್ಲ, ನಿನ್ನೆ ಬಂದಾರ ಅವರು. ಅವರು ಎದ್ದ ಕೆಲಸ ಆ ಕಡೆ ಟ್ರಾನ್ಸ್ಫರ್ ಆಗಾನ ಈ ಕಡೆ ಬಂದಾರ ಅವ್ರು. ಆಕಿ ಹುಡುಗಿನ ಗೊತ್ತಿಲ್ಲ ಅದು ವಿಷಯ, ಇಲ್ಲೇ ಬಂದಾರ ಅದಾರ. ಅದಕ್ಕೆ ನಮಗೂ ಈಗ ಗೊತ್ತೈತೆ, ಮ- ಮುಂಜಾನೆ ಬೆಳಿಗ್ಗೆ ಹತ್ತು ಹನ್ನೊಂದಲ್ಲ, ಮುಂಜಾನೆ ಹತ್ತು ಹನ್ನೊಂದು ಗಂಟೆ ಗೊತ್ತೈತೆ. ಮುಂದೆ ಏನು ಮಾಡ್ಬೇಕಂತ ಕೂಡಿ ವಿಚಾರ ಮಾಡಿ.
ನೀವೇನು ಹೇಳ್ತೀರಿ?
ಏನು
ಒಂದೆರಡು ಮಾತು ಮಾತಾಡ್ರಿ.
ಏನು ಇದು ಇಷ್ಟು ಸಣ್ಣ ವಯಸ್ಸಿನಾಗ ಆಗಬಾರ್ದಾಗಿತ್ತು, ದೊಡ್ಡ ಆಘಾತ ಆಗೈತಿ. ಆ ದೇವ್ರ ಅವ್ರ ಕುಟುಂಬದವ್ರಿಗೆ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತೇಳಿ.
ನಾವು ಹುಡುಗ ಚಲೋ ಇದ್ದು ನಮ್ಮ ಜೊತೆನ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದು.
ಹ್ಞೂ,
ನಮ್ಗಿಂತ ಮೊದಲ ಏಳು ಎಂಟು ತಿಂಗ್ಳು ಮೊದಲು ಹೋಗ್ಯಾನ ಅವ.
ಏಳು ಎಂಟು ತಿಂಗಳು ಮೊದಲಿಗೆ.
ಹಾಂ, ನಾವು ಅವರಾಗಿ ಆರು ತಿಂಗಳ ಮೇಲೆ ನಾವು ಹೋದ್ವಿ.
ನೀವು ರೀ? ಆರು ತಿಂಗಳು. ಅಂದ್ರೆ ಅವ್ರ ಅನಿಸಿಕೆ ಏನು ಹೇಳ್ತೀರಿ?
ಅವ್ರ ಅನಿಸಿಕೆ ಏನು ಮಾಡೋದು ರೀ, ಬೇಜಾರು ಆಕೈತಿ. ಜೊತೆಗಿದ್ದು ನಾವು ಕಳ್ಕೊಂಡ್ರೆ ಒಂಥರ ದುಃಖ ಆಕೈತಿ ರೀ. ಏನು ಹೇಳೋದು, ಅವನಂಥ ಹುಡುಗ ಸಿಗಂಗಿಲ್ಲ ರೀ, ಎಲ್ಲರಿಗೂ ಬೇಕಾದವ. ಎಲ್ಲೆಲ್ಲಿ ಹೋದಲ್ಲೆಲ್ಲ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಿದ್ರು ರೀ.
ಹಾಂ,
ಏನು ಅಚಾನಕ್ ಆಗೈತೆ ರೀ, ಏನು ಹೇಳೋದು.
ಅಂದ್ರೆ ನೀವು ರಜೆದ ಮ್ಯಾಗ ಬಂದಿರೇನು ರೀ?
ರಜೆ ಇವತ್ತು ಮುಂಜಾನೆ ಮಾಡ್ರೆ ನನಗೆ ಗುರ್ತಿದ್ರಿಕಿಲ್ಲ.
ಹಾಂ ಹಾಂ
ನಾನು ಯೂನಿಟಿಗೆ ರಿಪೋರ್ಟ್ ಮಾಡಕ್ಕೆ ಹೊಂಟಿದ್ನಿ ರೀ.
ಹಾಂ
ಸ್ವಲ್ಪ ನಾಲ್ಕು ಜನ ರಜೆ ಸಿಕ್ಕತ್ತೆ ಅನ್ನೋದು ಬಂದಿದ್ನಿ.
ಹಾಂ ಹಾಂ.
ಹಿಂಗೆ ಕೇಳೈತನದು ಅಂತ ಏನು ಮಾಡೋದು ರೀ.